ಸ್ನೇಹಿತರೆ, ಈಗ ವಿಶೇಷವಾಗಿ ನಾನು ನಾಳೆ ಆಚರಣೆ ಮಾಡ್ತಾ ಇರುವಂಥ ವಿಜಯದಶಮಿ ಕುರಿತು ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಿ ಅಂತ ಪೂಜಾ ಸಮಯವನ್ನು ತಿಳಿಸ್ಕೊಡ್ತೀನಿ. ಒಂದು ವಿಶೇಷವಾಗಿ ವಿಜಯಾ ಮುಹೂರ್ತದಲ್ಲಿ ಮಾಡಲೇಬೇಕಾದಂಥ ಕೆಲಸ, ಆ ಕೆಲಸದಿಂದ ಎಲ್ಲವೂ ನಮಗೆ ಇಷ್ಟಾರ್ಥ ವರ್ಷ ಪೂರ್ತಿ ಒಳ್ಳೆಯ ಫಲಗಳು ದೊರೀತದ. ಇನ್ನು ಇಷ್ಟು ದಿವಸ ಒಂಬತ್ತು ದಿವಸ ದುರ್ಗೆಯನ್ನು ಪೂಜೆ ಮಾಡಿರಿ. ನಾಳೆ ದುರ್ಗಾ ಕಲಶ ಏನಿರ್ತದಲ್ಲ ಅದನ್ನು ವಿಸರ್ಜನೆ ಇರ್ತದೆ. ಅದಕ್ಕೆ ಒಂದು ವಿಶೇಷವಾಗಿರುವಂಥ ಸಮಯ ಇರ್ತದೆ, ನಕ್ಷತ್ರ ಇರ್ತದೆ. ಆ ರೀತಿಯಾಗಿ ಇದ್ದಾಗಲೇ ಮಾತ್ರ ನಾವು ಪೂರ್ಣ ಈ ಏನು ವಿಸರ್ಜನಾ ಕ್ರಮವನ್ನು ಮಾಡಿದಾಗ ಈ ಒಂಬತ್ತು ದಿವಸದ ಫಲ ಸಿಗ್ತದೆ ಅಂಥೇಳಿ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲೇದಾಗಿ ಈ ಶಮಿ ವೃಕ್ಷ ಪೂಜೆ ಅಂದರೆ ಬನ್ನಿ ಗಿಡದ ಪೂಜೆಯನ್ನು ಯಾರು ಮಾಡಿರಿ, ನಾಳೆ ಬೆಳಗ್ಗೆ ಹೋಗಿ ಪೂಜೆಯನ್ನು ಮಾಡಿ ಅಕ್ಷತೆಯನ್ನು ಹಾಕಿ ಶಮಿ ವೃಕ್ಷಕ್ಕೆ ಉಡಿಯನ್ನು ತುಂಬಬೇಕು. ಈ ಒಂಬತ್ತು ದಿವಸ ಪೂಜೆಯನ್ನು ಮಾಡಿರಿ. ಒಂಬತ್ತನೇ ದಿವಸ ಐದು ಬಾಳೆಹಣ್ಣು, ನೀವು ಸೀರೆ ಅಂದ್ರೆ ಸೀರೆ ಹಾಕ್ಬೋದು ಅಥವಾ ಕಾಯಿ ಕಣ ಎಲ್ಲ ಹಾಕಿ ಆ ದುರ್ಗಾ ಒಂದು ಸ್ವರೂಪಳಾದಂಥ ಬನ್ನಿ ಮರಕ್ಕೆ ಉಡಿಯನ್ನು ತುಂಬಿ ಅಕ್ಷತೆಯನ್ನು ಹಾಕಿದರೆ ನಾಳೆಗೆ ನಿಮ್ಮ ಒಂದು ಪೂಜೆ ಮುಗೀತು. ಅಕಸ್ಮಾತ್ ನೀವು ಮುಟ್ಟಾಗಿದ್ದರೆ ಒಂದು ಮಂಗಳವಾರ ಅಥವಾ ಶುಕ್ರವಾರವನ್ನು ನೋಡ್ಕೊಂಡು ಹೋಗಿ ನೀವು ಉಡಿಯನ್ನು ತುಂಬಬಹುದು. ಇನ್ನು ಸುಪ್ರಭಾತ ಸೇವೆಯನ್ನು ಯಾರು ಹಿಡ್ದಿರಿ, ನಾಳೆ ದಿವಸ ಸುಪ್ರಭಾತ ಎಲ್ಲ ಹೇಳಿ ನೈವೇದ್ಯವನ್ನು ಮಾಡಿ ಅಕ್ಷತೆ ಹಾಕಿದರೆ ಸಾಕು. ನಾಳೆ ದಿವಸ ವಿಶೇಷವಾಗಿ ಮನೋಹರ ಉಂಡೆ ಅಂತ ಹೇಳ್ತೀವಿ. ಅಂದರೆ ಬುಂದಿ ಲಾಡು ಏನು ತಿರುಪತಿಯೊಳಗೆ ಸಿಗ್ತದಲ್ಲ ಆ ಲಾಡನ್ನ ನಾವು ಮನೆಯಲ್ಲಿ ಮಾಡ್ತೀವಿ. ಅದನ್ನು ಹೆಂಗೆ ಮಾಡೋದು ಅಂತ ಇನ್ನೊಂದು ಸಲ ತನ್ನ ತೋರಿಸ್ಕೊಡ್ತೀನಿ. ಆ ಉಂಡೆಯನ್ನು ಮಾಡಿ ನೈವೇದ್ಯ ಮಾಡಿ ಅಕ್ಷತೆಯನ್ನು ಹಾಕಿ ಆರತಿ ಮಾಡಿಬಿಟ್ರೆ ಮುಗಿದು ಹೋಗ್ತದೆ. ಇಲ್ಲ ಹಾಲು ಹಣ್ಣು ತೋರಿಸ್ಬೋದು, ಸಕ್ಕರೆ ನೈವೇದ್ಯ ತೋರಿಸಿ ಆರತಿಯನ್ನು ಮಾಡಿ ಮುಗಿಸಿದ್ರೆ ನಾಳೆ ಅಕ್ಷತೆ ಹಾಕಿದರೆ ಮುಗೀತು. ಇನ್ನು ನಾಳೆ ಪಂಚಾಂಗವನ್ನು ಅಧ್ಯಯನ ಮಾಡಿ ಸಮಯವನ್ನು ಕೊಡ್ತೀನಿ. ವಿಜಯಾ ಮುಹೂರ್ತ ನಾಳೆ ಯಾವ ಸಮಯದಲ್ಲಿ ಅದ ಪೂರ್ಣ ವಿವರವಾಗಿ ಹೇಳ್ತೇನೆ ನೋಡ್ರಿ. ಮೊದಲು ಪಂಚಾಂಗವನ್ನು ಅಧ್ಯಯನ ಮಾಡಬೇಡ. ವಿಶ್ವಾವಸುನಾಮ ಸಂವತ್ಸರೇ ದಕ್ಷಿಣಾಯಣೆ ಶರದೃತು ಅಶ್ವಿನ ಮಾಸೆ ಶುಕ್ಲ ಪಕ್ಷೆ ದಶಮ್ಯಾತಿಥೌ ಬೃಹಸ್ಪತಿ ವಾಸರೆ ಶ್ರವಣ ನಕ್ಷತ್ರೆ ಸುಕರ್ಮಯೋಗೆ ಗರನ ಗರಕರಣೆ ಮಕರ ರಾಶಿಯಲ್ಲಿ ಚಂದ್ರಸ್ಥಿತನಿದ್ದಾನೆ. ನಾಳೆ ವಿಶೇಷವಾಗಿ ಸುಕರ್ಮ ಯೋಗ ಪ್ರಾಪ್ತಿಯಾಗಲಿಕ್ಕದ ದಶಮಿ ತಿಥಿ, ಅದು ಗುರುವಾರ ದಿವಸ. ಶ್ರವಣ ನಕ್ಷತ್ರ, ಬಹಳಷ್ಟು ಒಳ್ಳೆಯ ಯೋಗಗಳು ನಾಳೆಯ ದಿವಸ ಪ್ರಾಪ್ತಿಯಾಗ್ತದೆ. ನಾಳೆಯ ದಿವಸ ಏನು ಖರೀದಿ ಮಾಡಬೇಕು ಅಂತ ಇದ್ದೀರೋ, ಬೆಳ್ಳಿ ಬಂಗಾರ ಏನು ಮನೆಗೆ ಬೇಕಾಗಿರುವಂಥ ವಸ್ತುಗಳು, ಶುಭ ವಸ್ತುಗಳು ಎಲ್ಲವನ್ನು ನಾಳೆಯ ದಿವಸ ಖರೀದಿ ಮಾಡಬಹುದು. ನಾಳೆಯ ದಿವಸ ಈ ಬಂಗಾರ ಖರೀದಿ ಮಾಡಲಿಕ್ಕೆ, ಮಂಗಳಸೂತ್ರ ಖರೀದಿ ಮಾಡಲಿಕ್ಕೆ, ಹವಳ ಮುತ್ತು ವಜ್ರ ಏನೆಲ್ಲ ಖರೀದಿ ಮಾಡಬೇಕು ಅಂತಿದ್ದೀರಿ, ನಾಳೆ ದಿವಸ ಖರೀದಿಯನ್ನು ಮಾಡಿದರೆ ವಿಶೇಷ ಫಲಪ್ರಾಪ್ತಿ. ಅದಕ್ಕಾಗಿ ನಾಳೆ ದಿವಸ ಬಹಳಷ್ಟು ಜನರು ಕೇಳ್ತಿರ್ತೀರಿ ಒಳ್ಳೆಯ ಮುಹೂರ್ತ ಅಂಥೇಳಿ. ನಾಳೆಯಷ್ಟು ಒಳ್ಳೆಯ ಮುಹೂರ್ತ ಯಾವುದೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಬಹಳಷ್ಟು ಗುರುವಾರ ದಿವಸ ದಶಮಿ ತಿಥಿ ಯಾವಾಗಲೂ ಶ್ರವಣ ನಕ್ಷತ್ರದಲ್ಲಿ ಬರಬೇಕು ಅಂತ ಹೇಳ್ತಾರೆ. ಶ್ರವಣ ನಕ್ಷತ್ರದಲ್ಲಿ ಮತ್ತು ಮಕರ ರಾಶಿಯಲ್ಲಿ ಚಂದ್ರ ಸ್ಥಿತನಿದ್ದಾನೆ, ಕನ್ಯಾ ರಾಶಿಯಲ್ಲಿ ಸೂರ್ಯ ಸಂಚಾರವನ್ನು ಮಾಡ್ತಾ ಇದ್ದಾನೆ. ಭೂಮಿ ಖರೀದಿ, ಭೂಮಿ ಪೂಜೆ ಏನೆಲ್ಲ ನಾಳೆ ದಿವಸ ಮಾಡ್ಬೋದು. ವಾಹನ ಖರೀದಿ ಆಗಿರ್ಬೋದು, ಬೇರೆ ಏನು ಮುಹೂರ್ತ ನೋಡ್ಲಿಕ್ಕೆ ಸಾಧ್ಯನೇ ಇಲ್ಲ ನಾಳೆ ದಿವಸ, ಅಷ್ಟೊಂದು ಒಳ್ಳೆಯ ಮುಹೂರ್ತ ಅದ. ಇನ್ನು ನಾಳೆ ದಿವಸ ಖರೀದಿಗೂ ಸಮಯವನ್ನು ಕೊಡ್ತೀನಿ, ಪೂಜೆಗೂ ಸಮಯವನ್ನು ಕೊಡ್ತೀನಿ, ಬರ್ರಿ. ಮೊದಲು ರಾಹುಕಾಲ ಹೇಳ್ಬಿಡ್ತೀನಿ. ರಾಹುಕಾಲದಲ್ಲಿ ನಾಳೆ ಏನು ಖರೀದಿಯನ್ನು ಮಾಡಬೇಡ್ರಿ. ಒಂದು ಗಂಟೆ ನಲವತ್ತ್ನಾಲ್ಕು ನಿಮಿಷದಿಂದ ಮೂರು ಗಂಟೆ ಹನ್ನೆರಡು ನಿಮಿಷ ಇದು ರಾಹುಕಾಲ ಸಮಯ ಅಂತ ಹೇಳ್ತೇವೆ. ಈ ಸಮಯದಲ್ಲಿ ಯಾವುದೇ ಶುಭ ಕೆಲಸಗಳನ್ನು ಮಾಡಬಾರ್ದು. ಇಲ್ಲಿ ಇನ್ನೊಂದು ವಿಷಯನ ಹೇಳ್ತೀನಿ, ನಾಳೆ ಸರಸ್ವತಿ ವಿಸರ್ಜನೆ ಕೂಡ ನಾಳೆನೇ ಮಾಡಬೇಕು. ನಾಳೆ ಅಕ್ಷತೆಯನ್ನು ಹಾಕಿ ಸರಸ್ವತಿ ವಿಸರ್ಜನೆಯನ್ನು ಮಾಡಬೇಕು. ಇನ್ನು ಬ್ರಾಹ್ಮಿ ಮುಹೂರ್ತ ನಾಲ್ಕು ಗಂಟೆ ನಲವತ್ತಾರು ನಿಮಿಷದಿಂದ ಐದು ಗಂಟೆ ಮೂವತ್ತೈದು ನಿಮಿಷ ಬ್ರಾಹ್ಮಿ ಮುಹೂರ್ತ ಬಹಳಷ್ಟು ಒಳ್ಳೆಯ ಯೋಗಗಳ ಪ್ರಾಪ್ತಿಯಾಗಲಿಕ್ಕತ್ತದ. ಈ ಸಮಯದಲ್ಲಿ ಕೂಡ ನೀವು ಕಲಶ ವಿಸರ್ಜನೆಯನ್ನು ಮಾಡ್ಬೋದು. ಮೊದಲು ಬನ್ನಿ ಪೂಜೆಗೆ ಹೋಗಿ ಅಲ್ಲಿ ಬನ್ನಿ ಗಿಡ ಪೂಜೆಯನ್ನು ಮಾಡಿ ಉಡಿಯನ್ನು ತುಂಬಿ ಬರಬೇಕು. ಅಂದರೆ ಅಕ್ಷತೆಯನ್ನು ಹಾಕಿದರೆ ಮುಗೀತು. ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದಂಥ ಬನ್ನಿ ಮರದ ಪೂಜೆಗೆ ವಿಶೇಷ ಫಲಪ್ರಾಪ್ತಿ ನಾಳೆ ಕೊನೆಯ ದಿವಸ. ಇನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಆದರೆ ಕಲಶ ವಿಸರ್ಜನೆ ಮಾಡ್ಬೋದು, ಇಲ್ಲ ಇನ್ನು ಮುಹೂರ್ತಗಳನ್ನ ಕೊಡ್ತಾ ಹೋಗ್ತೀನಿ. ಈ ಕುಲದೇವರ ಪೂಜೆಯನ್ನು ಸಹ ಬೆಳಗ್ಗೆ ಈ ಸಮಯದಲ್ಲಿ ಮಾಡ್ಬೋದು. ಇನ್ನು ಬೆಳಗ್ಗೆ ಏಳು ಗಂಟೆ ಹನ್ನೆರಡು ನಿಮಿಷದಿಂದ ಒಂಬತ್ತು ಗಂಟೆ ಹನ್ನೆರಡು ನಿಮಿಷ ಇದು ಅತ್ಯಂತ ಶುಭ ಮುಹೂರ್ತ. ತುಲಾ ಲಗ್ನ, ಲಗ್ನಾಧಿಪತಿ ಶುಕ್ರ ಅಂತ ಹೇಳ್ತೀವಿ. ಬಹಳಷ್ಟು ಒಳ್ಳೆಯ ಯೋಗಗಳು ಈ ಒಂದು ಸಮಯದಲ್ಲಿ ಪ್ರಾಪ್ತಿಯಾಗ್ತದೆ. ಈ ಸಮಯದಲ್ಲಿ ನೀವು ಕಲಶ ವಿಸರ್ಜನೆಯನ್ನು ಮಾಡಿ ನಿಮ್ಮ ಕುಲದೇವರ ಪೂಜೆಯನ್ನು ಮಾಡ್ಬೋದು. ಇನ್ನು ಎರಡನೇ ಮುಹೂರ್ತ ವೃಶ್ಚಿಕ ಲಗ್ನದಲ್ಲಿ ನಮಗೆ ಪ್ರಾಪ್ತಿಯಾಗ್ಲಿಕತ್ತದ. ವೃಶ್ಚಿಕ ಲಗ್ನ ಬಹಳಷ್ಟು ಒಳ್ಳೆಯದು ಅಂತಲೇ ಹೇಳ್ತೇವೆ. ಇನ್ನು ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷದಿಂದ ಹನ್ನೊಂದು ಗಂಟೆ ಮೂವತ್ತೆರಡು ನಿಮಿಷ ವೃಶ್ಚಿಕ ಲಗ್ನ, ಲಗ್ನಾಧಿಪತಿ ಮಂಗಳ, ಎಲ್ಲವೂ ಮಂಗಳಮಯವಾಗಿರ್ತದೆ. ಈ ಸಮಯದಲ್ಲಿ ಕೂಡ ನೀವು ಮಾಡ್ಬೋದು. ಇನ್ನು ನಾಳೆ ವಿಶೇಷವಾಗಿ ಖರೀದಿಗೆ ಸಮಯವನ್ನು ಕೊಡ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ನಾಲ್ಕು ಗಂಟೆ ಮೂವತ್ತೊಂಬತ್ತು ನಿಮಿಷದಿಂದ ಆರು ಗಂಟೆ ಒಂಬತ್ತು ನಿಮಿಷ ಬಹಳಷ್ಟು ಒಳ್ಳೆಯ ಯೋಗಗಳು ಅಂತ ಹೇಳ್ತೀವಿ. ಈ ಒಂದು ಸಮಯದಲ್ಲಿ ನೀವು ಯಾವುದೇ ವಸ್ತುಗಳನ್ನು ಕೂಡ ಖರೀದಿ ಮಾಡ್ಬೋದು. ಇನ್ನು ವಿಜಯ ಮುಹೂರ್ತ ಅಂತ ಹೇಳ್ತೀವಿ, ಅತ್ಯಂತ ಒಳ್ಳೆಯ ಮುಹೂರ್ತ ನಾಳೆ ಸಾಯಂಕಾಲ ಸಮಯದಲ್ಲಿ. ಈ ವಿಜಯ ಮುಹೂರ್ತವನ್ನು ನೆನ್ಪಿಟ್ಕೊಳ್ರಿ. ಸಾಯಂಕಾಲ ಆರು ಗಂಟೆ ಒಂಬತ್ತು ನಿಮಿಷದಿಂದ ಏಳು ಗಂಟೆ ನಲವತ್ತು ನಿಮಿಷ ಇದು ವಿಜಯ ಮುಹೂರ್ತ. ಈ ಮುಹೂರ್ತದಲ್ಲಿ ಕೂಡ ನೀವು ಏನು ಬೇಕಾದರೂ ಖರೀದಿ ಮಾಡ್ಬೋದು. ಆದರೆ ಈ ಈ ಸಮಯದಲ್ಲಿ ಒಂದು ಪೂಜೆಯನ್ನು ಹೇಳ್ತೇನೆ ನಾನು ನಿಮಗೆ. ಆ ಪೂಜೆಯನ್ನು ಮುಂದೆ ಹೇಳ್ತೇನೆ ಹೇಳ್ಕೊಡ್ತೇನಂತ. ಈ ಸಮಯನ ವಿಜಯ ಮುಹೂರ್ತವನ್ನು ನೆನ್ಪಿಟ್ಕೊಳ್ರಿ. ಇನ್ನು ನಾಳೆ ದಿವಸ ವಿಜಯದಶಮಿ ಅಂತಲೇ ಹೇಳ್ತೀವಿ. ವಿಜಯ ಮುಹೂರ್ತ ಪ್ರಾಪ್ತಿ ಆಗ್ತಿರ್ತದೆ. ಸಾಯಂಕಾಲ ಸಮಯ ಕೊಟ್ಟೇನಿ. ಮೊದಲು ಬೆಳಗ್ಗೆ ಎದ್ದ ತಕ್ಷಣ ಎಲ್ಲರೂ ದೇವರಿಗೆ ನಮಸ್ಕಾರವನ್ನು ಮಾಡಿ ಮನೆಯೆಲ್ಲ ಸ್ವಚ್ಛಗೂಡಿಸಿ ರಂಗವಲ್ಲಿಯನ್ನೆಲ್ಲ ಹಾಕಿ ಬೆಳಗ್ಗೆ ನಂತರ ಕುಲದೇವರ ಪೂಜೆ. ಈ ಸಮಯದಲ್ಲಿ ನಿಮಗೆ ಯಾವ ಸಮಯ ಕೊಟ್ಟೆಲ್ಲ ಆ ಸಮಯದಲ್ಲಿ ಯಾವ ಸಮಯದಲ್ಲಿ ಅನುಕೂಲ ಆಗುತ್ತೋ ಕುಲದೇವರ ಪೂಜೆಯನ್ನೆಲ್ಲ ಮಾಡಿ ಭಕ್ಷ್ಯ ಭೋಜ್ಯ ಅಡುಗೆಯನ್ನು ನೈವೇದ್ಯ ಮಾಡಬೇಕು. ನಂತರ ನೀವು ದುರ್ ದುರ್ಗಾ ಕಲಶ ಆಗಿರ್ಬೋದು, ಸರಸ್ವತಿ ಪೂಜೆ ಆಗಿರ್ಬೋದು, ಮೇಲೆ ಹಾಕಿದಂಥ ಮಂಡಲ ಎಲ್ಲವನ್ನು ವಿಸರ್ಜನೆ ಮಾಡಲಿಕ್ಕೆ ಮಾಡಿ ಎಲ್ಲ ಆದಮೇಲೆ ಕುಲದೇವರ ಪೂಜೆಯನ್ನು ಮಾಡಿ ಇಷ್ಟವಾದ ಭಕ್ಷ್ಯಭೋಜ್ಯ ಅಡುಗೆಯನ್ನು ಮಾಡಿ ಊಟವನ್ನು ಮಾಡಬೇಕು. ನಾಳೆ ದಿವಸ ವಿಶೇಷವಾಗಿ ಮಕ್ಕಳಿಗೆ ಯಾವುದೇ ಕೆಲಸ ಯಾವುದೇ ಒಂದು ವಿಷಯಕ್ಕೂ ಬೈಲಿಕ್ಕೆ ಹೋಗಬೇಡ್ರಿ. ಮನೆಯಲ್ಲಿ ಗಂಡ ಹೆಂಡತಿಯರು ಜಗಳ ಆಡಬೇಡ್ರಿ. ನಾಳೆ ದಿವಸ ಇಂತಹ ಒಳ್ಳೆಯ ಮುಹೂರ್ತಗಳು ಯಾವತ್ತೋ ಒಂದು ದಿವಸ ನಮಗೆ ಸಿಗ್ತದೆ. ಈ ದಿವಸ ನಾವು ಎಷ್ಟು ಸಂತೋಷವಾಗಿರ್ತೀವೋ ನಮ್ಮ ಜೀವನ ಪೂರ್ತಿ ನಾವು ಅಂದರೆ ಒಂದು ವರ್ಷನಾದರೂ ಕೂಡ ನಾವು ನಮ್ಮ ಜೀವನ ಸುಖಮಯವಾಗಿರ್ತದೆ. ಇನ್ನು ಸಾಯಂಕಾಲ ಸಮಯದಲ್ಲಿ ವಿಜಯ ಮುಹೂರ್ತ ಅಂತ ಹೇಳಿದೆ. ಆ ಸಮಯದಲ್ಲಿ ಕೈ ಕಾಲು ಮುಖ ತೊಳೆದು ಅದ ಸೀರೆಯನ್ನು ಒಗೆದ ಸೀರೆ ಅಥವಾ ರೇಷ್ಮೆ ಸೀರೆಯನ್ನು ಉಟ್ಕೊಂಡು ದೇವರ ಮುಂದೆ ಒಂದು ದೊಡ್ಡ ದೇವರ ತಟ್ಟೆಯಲ್ಲಿ, ಅಂದರೆ ದೇವರ ಪೂಜೆಗೆ ಬಳಸುವಂಥ ತಟ್ಟೆಯಲ್ಲಿ ಬನ್ನಿ ತೊಗೊಂಡು ಬಂದಿರ್ತಿರಲ್ಲ ಹೊರಗಿನಿಂದ, ಆ ಬನ್ನಿಯನ್ನು ಹಾಕಬೇಕು. ಪೂರ್ವದಲ್ಲಿ ಏನು ಮಾಡ್ತಿದ್ರು, ಊರ ಹೊರಗೆ ಇರುವಂಥ ಬನ್ನಿ ಮರಕ್ಕೆ ಹೋಗಿ ಪೂಜೆಯನ್ನು ಮಾಡ್ತಿದ್ರು. ಆದರೆ ಈಗ ನಮಗೆ ಅದು ಸಾಧ್ಯ ಆಗೋದಿಲ್ಲ. ಅದಕ್ಕಾಗಿ ದೇವರ ಮುಂದೆ ಒಂದು ದೇವರ ಏನು ಪೂಜೆ ಮಾಡಿರ್ತಿರಲ್ಲ ಕುಲದೇವರ ಮುಂದೆ ಒಂದು ತಟ್ಟೆಯಲ್ಲಿ ಬನ್ನಿಯನ್ನು ಇಡಬೇಕು. ಬನ್ನಿಯನ್ನು ಇಟ್ಟು ನಾ ಹೇಳ್ತೇನೆ ಆ ರೀತಿ ಪೂಜೆಯನ್ನು ಮಾಡಬೇಕು. ಬನ್ನಿ ಎಲೆಗಳನ್ನು ನೀವು ಮಾರ್ಕೆಟ್ನಿಂದ ತೊಗೊಂಬರ್ತಿರಲ್ಲ, ಸ್ವಚ್ಛವಾಗಿ ತೊಳಿಬೇಕು. ತೊಳೆದು ಅವನ್ನೆಲ್ಲ ನೀಟಾಗಿ ಬಿಡಿಸ್ಕೊಂಡು ಒಂದು ತಟ್ಟೆಯಲ್ಲಿ ಹಾಕಿ ನಿಮ್ಮ ಕುಲದೇವರ ಮುಂದೆ ಇಡಬೇಕು. ಬನ್ನಿ ಅಂದರೆ ನಾವು ಅದಕ್ಕೆ ಶಮಿ ಅಂತ ಹೇಳ್ತೀವಿ. ಆ ಶಮಿ ಎಲೆಗಳನ್ನು ದೇವರ ಮುಂದೆ ನಾಳೆ ಸಾಯಂಕಾಲ ವಿಜಯ ಮುಹೂರ್ತ ಅಂತ ಹೇಳಿದೆ, ಸಾಯಂಕಾಲ ಸಮಯ ನೆನ್ಪಿಟ್ಕೊಳ್ರಿ ಅಂತ ಹೇಳಿದೆ. ಆ ಮುಹೂರ್ತದಲ್ಲಿ ದೇವರ ಮುಂದೆ ಇಟ್ಟು ಶಮೀಯುಕ್ತಂ ಜಗನ್ನಾಥಂ ಭಕ್ತಾನಾಮ ಭಯಂಕರಂ ಅರ್ಚಯಿತ್ವಾ ಶಮಿ ವೃಕ್ಷಂ ಅರ್ಚಯತ್ತತಃ ಪುನಃ ಅಂಥೇಳಿ ಕೈ ಮುಗಿದು ನಂತರ ಕೈಯಲ್ಲಿ ಅಕ್ಷತೆಯನ್ನು ಹಿಡ್ಕೊಂಡು ದೇವರ ಹತ್ರ ಏವಂ ಗುಣವಿಶೇಷ ವಿಶಿಷ್ಟಾಯಂ ಶುಭತಿಥೌ ಶ್ರೀ ವಿಷ್ಣು ಪ್ರೇರಣೆಯ ಶ್ರೀ ವಿಷ್ಣು ದೇವತಾ ಪ್ರೀತ್ಯರ್ಥಂ ಶಮಿ ಪೂಜಾಂ ಕರಿಷ್ಯೆ ಅಂಥೇಳಿ ಆ ಶಮಿ ಏನಿಟ್ಟಿರ್ತಿರಲ್ಲ ತಟ್ಟೆಯನ್ನು ಪೂಜೆ ಮಾಡಬೇಕು. ಆ ಶಮಿ ವೃಕ್ಷದಲ್ಲಿ ಯಾವಾಗಲೂ ಅಂತರ್ಯಾಮಿಯಾದಂಥ ಲಕ್ಷ್ಮೀ ನರಸಿಂಹದೇವರಿರ್ತಾರೆ ಆ ಶಮಿಯಲ್ಲಿ. ಹೀಗಾಗಿ ಈ ವಿಜಯ ಮುಹೂರ್ತದಲ್ಲಿ ಅಂದರೆ ಯಾವಾಗ ನೀವು ದಶಮಿ ದಿವಸ ಸಾಯಂಕಾಲ ಆ ಶಮಿ ವೃಕ್ಷ ಅಥವಾ ಶಮೀವನ್ನು ಪೂಜೆಯನ್ನು ಮಾಡ್ತಿರೋ ಅಲ್ಲಿ ಲಕ್ಷ್ಮೀ ನರಸಿಂಹ ಸಾನ್ನಿಧ್ಯ ಬಂದಿರ್ತದಂತ.
ಆ ವೃಕ್ ಆ ಏನು ಶಮಿ ಎಲೆಗಳನ್ನು ಪೂಜೆ ಮಾಡಿ ನಾವು ಅದನ್ನು ದೇವರ ದೇವರಿಗೆ ಏರಿಸಬೇಕು. ಅದಕ್ಕಾಗಿ ಮೊದಲು ಏನು ಮಾಡಬೇಕು, ಪ್ರಾರ್ಥನೆಯನ್ನು ಮಾಡಿಕೊಂಡು ಅಮಂಗಲಾನಾಂ ಶಮನಿಂ ಶಮನಿಂ ದುಷ್ಕೃತಸ್ಯ ಚ ದುಸ್ವಪ್ನನಾಶಿನಿಂ ಧನ್ಯಾಂ ಪ್ರಪದ್ಯೇಹಂ ಶಮೀಂ ಶುಭಾಂ ಇತಿ ಶಮಿಂ ಧ್ಯಾನಾದಿಭಿಃ ಸಂಪೂಜ್ಯ ಪ್ರಾರ್ಥಯೇತ. ಶಮೀ ಶಮಯತೆ ಪಾಪಂ ಶಮೀ ಲೋಹಿತ ಕಂಟಕ. ಧಾರಿಣ್ಯರ್ಜುನ ಬಾಣಾನಾಂ ರಾಮಸ್ಯ ಪ್ರಿಯವಾದಿನಿಂ ಕರಿಷ್ಯಮಾಣ ಯಾತ್ರಾಯಾಂ ಯಥಾಕಾಲಂ ಸುಖಂ ಮಯಾ ತತ್ರ ನಿರ್ವಿಘ್ನಕರ್ತಿತ್ವಂ ಭವ ಶ್ರೀರಾಮ ಪೂಜತೆ. ಈ ರೀತಿಯಾಗಿ ಅದಕ್ಕೆ ಅರಶಿನ, ಕುಂಕುಮ, ಅಕ್ಷತೆಯನ್ನೆಲ್ಲ ಇರಿಸಬೇಕು. ಏರಿಸಿ ಬೇಡ್ಕೊಂಡು ನಂತರ ಒಂದು ಹಳದಿ ಬಟ್ಟೆಯಲ್ಲಿ ಒಂದು ಮುಷ್ಟಿಗೆ ಬರುವಷ್ಟು ಆ ಏನು ಪೂಜೆ ಮಾಡಿದ್ದು ಬನ್ನಿ ಎಲೆಗಳಿರ್ತದಲ್ಲ, ಆ ಎಲೆಗಳನ್ನು ಆ ಒಂದು ಬಟ್ಟೆಯಲ್ಲಿ ಹಾಕಿ ಅದಕ್ಕೆ ನಾ ಮಂತ್ರವನ್ನು ಹೇಳ್ತೀನಿ, ನೀವು ಕೇಳಿದರೆ ಸಾಕು. ಉಮಾದ್ಯಾಹ ಪತ್ರ ಮಧ್ಯಸ್ಥ ಶಕ್ತಿರಷ್ಟೋ ಯಜೇತ್ ಕ್ರಮಾತ್ ಅಥೋ ಮಾಂ ಶ್ರೀ ಸರಸ್ವತ್ಯೋ ದುರ್ಗಾಧರಣಿ ಸಂಯುತ ಗಾಯತ್ರಿ ದೇವಿಷಾ ಚೇತಿ ಪದ್ಮಹಸ್ತ ಶುಭವನ ಧನಾರ್ತಿನ ಅಂಥೇಳಿ. ಅಂದರೆ ಆಕೆ ನಮ್ಮನ್ನು ಎಲ್ಲ ರೀತಿಯಿಂದಲೂ ಸರಸ್ವತಿಯಾಗಿ, ದುರ್ಗೆಯಾಗಿ, ಉಮಾಳಾಗಿ, ಶಕ್ತಿ ಸ್ವರೂಪಳಾಗಿ ಮತ್ತು ಧನದಿಂದ ಎಲ್ಲ ರೀತಿಯಿಂದ ನಮ್ಮನ್ನು ಕಾಪಾಡ್ತಾಳೆ ಅಂಥೇಳಿ ಅದನ್ನು ಮೂರು ಗಂಟನ್ನು ಹಾಕಿ ಕಟ್ಟಿ ಅದನ್ನು ನೀವೆಲ್ಲಿ ನಿಮ್ಮ ಬಂಗಾರ, ಬೆಳ್ಳಿ, ದುಡ್ಡು ಇಡ್ತಿರಲ್ಲ, ಆ ಒಂದು ತಿಜೋರಿಯಲ್ಲಿ ಆ ಒಂದು ಕಟ್ಟಿದ್ದನ್ನು ಅದೇ ವಿಜಯ ಮುಹೂರ್ತದಲ್ಲಿ ಇಡಬೇಕು. ಯಾ ಹೋದ ವರ್ಷವೂ ಇಟ್ಟಿರ್ತೀರಿ, ಹೋದ ವರ್ಷ ಇಟ್ಟವರು ಆ ಹಳೆಯದನ್ನು ತೆಗೆದು ಅದನ್ನು ಗಿಡಕ್ಕೆ ಹಾಕ್ಬಿಡಬೇಕು. ಯಾರೂ ತುಳಿಲಾರ್ದಲ್ಲಿ ಅದನ್ನು ಹಾಕಬೇಕು. ನಂತರ ಈ ಒಂದು ಹೊಸ ಗಂಟನ್ನು ಅಲ್ಲಿ ಒಯ್ದಿಡಬೇಕು. ಇಟ್ಟ ಮೇಲೆ ನಿಮಗೆ ಆರ್ಥಿಕ ರೀತಿಯಲ್ಲಿ ಎಷ್ಟೊಂದು ಬದಲಾವಣೆ ಕಾಣ್ತದೆ. ಈಗಾಗಲೇ ಬಹಳಷ್ಟು ಜನರು ನನಗೆ ಕಮೆಂಟ್ಸ್ ಕೂಡ ಹಾಕಿರಿ, ಯಾವಾಗ ಇಡಬೇಕು ನೀವು ಮತ್ತೆ ಹೇಳ್ರಿ ಅದನ್ನು ಅಂಥೇಳಿ ಬೇಕಾದಷ್ಟು ಜನರು ಮತ್ತೆ ಕಮೆಂಟ್ಸ್ ಹಾಕಿ ಕೇಳಿರಿ. ಅದಕ್ಕಾಗಿ ವಿಜಯ ಮುಹೂರ್ತ ಕೊನೆಯ ಮುಹೂರ್ತದಲ್ಲಿ ಹೇಳೇನಿ, ಕೊನೆಯ ಮುಹೂರ್ತ ಆ ಒಂದು ಮುಹೂರ್ತದಲ್ಲಿ ಒಂದು ಮುಟ್ಟಿಗೆ ಇಷ್ಟನ್ನು ಹಾಕಿ ನಾ ಹೇಳಿದ ಮಂತ್ರವನ್ನು ಕೇಳಿ ಮೂರು ಗಂಟನ್ನು ಹಾಕಿ ಅದನ್ನು ತೆಗೆದುಕೊಂಡು ಹೋಗಿ ಹಣ ಇಡುವಂಥ ಒಂದು ಕಪಾಟಿನಲ್ಲಿ ಇಡಬೇಕು. ಎಲ್ಲಿವರೆಗೂ ಇಡಬೇಕು ಅಂದರೆ ಮುಂದಿನ ವರ್ಷದವರೆಗೂ ಇಡಬೇಕು. ಅದು ತಾನಾಗಿ ಒಣಗಿ ಅಲ್ಲೇ ಇರ್ತದೆ. ಅದರ ಕೆಲಸ ಏನಿರ್ತದಲ್ಲ ಬಹಳಷ್ಟು ಮಾಡ್ತದೆ, ಮನೆಯಲ್ಲಿ ಆರ್ಥಿಕ ತೊಂದರೆದು ಹೊರಾಗ್ತದೆ ಎಷ್ಟೋ ರೀತಿಯಿಂದ ಏನೋ ಒಂದು ಶಕ್ತಿ ಸ್ವರೂಪಿಣಿಯಾಗಿ. ಯಾಕಂದರೆ ಇಷ್ಟು ದಿವಸ ಒಂಬತ್ತು ದಿವಸ ನೀವು ಬನ್ನಿ ಮರಕ್ಕೆ ಬೆಳಿಗ್ಗೆ ಬೇಗ ಹೋಗಿ ಪೂಜೆಯನ್ನು ಮಾಡಿ ಬಂದಿರಿ, ಆಕೆ ಎಲ್ಲ ರೀತಿಯಿಂದ ನಿಮ್ಮನ್ನು ಕೈ ಹಿಡಿದು ಕಾಪಾಡ್ತಾಳೆ. ಇನ್ನು ಈ ಬನ್ನಿ ಮರಕ್ಕೆ ಯಾಕಿಷ್ಟೊಂದು ಮಹತ್ವದ ಒಂದು ಸಣ್ಣ ಕಥೆ ಅದ ಹೇಳಿಬಿಡ್ತೇನೆ. ಹಿಂದೆ ಭರತಖಂಡವನ್ನು ಸೂರ್ಯವಂಶಸ್ಥರಾದಂಥ ರಘು ಮಹಾರಾಜ ಆಳ್ತಾ ಇರುವಂಥ ಸಂದರ್ಭದಲ್ಲಿ ಕೌಸ್ತೆ ನಮ್ಮ ಬಡ ಬ್ರಾಹ್ಮಣ ವಿದ್ಯಾ ಅರ್ಜನೆಗಾಗಿ ಅರುಣಿ ಮಹರ್ಷಿಗಳ ಗುರುಕುಲವನ್ನು ಸೇರಿಕೊಳ್ತಾನೆ. ತನ್ನ ಶಿಕ್ಷಣ ಪೂರ್ಣಗೊಂಡ ಮೇಲೆ ಗುರುವಿನಲ್ಲಿ ತಾನು ಗುರುದಕ್ಷಿಣೆಯಾಗಿ ಏನು ನೀಡಲಿ ಅಂತ ಕೇಳ್ತಾನೆ. ಆದರೆ ಅರುಣಿ ಮುನಿಗಳು ಹೇಳ್ತಾರೆ, ಕೌಸ್ತೆಯ ನೀ ಬಹಳಷ್ಟು ಬಡವನಾಗಿದ್ದೀಯ, ಆದ್ದರಿಂದ ಯಾವುದೇ ಗುರುದಕ್ಷಿಣೆ ನನಗೆ ಬೇಡ, ಗುರುಕುಲವನ್ನು ಬಿಡುವ ಆಜ್ಞೆಯನ್ನು ನಿಂಗೆ ನೀಡ್ತಾ ಇದ್ದೇನೆ. ನೀನು ಇಷ್ಟು ದಿನ ವಿದ್ಯೆಯನ್ನು ಕಲ್ತಿ ನೀನು ಗುರು ಅಂದರೆ ಗುರು ದಕ್ಷಿಣೆಯನ್ನು ಕೊಡುವಂಥ ಪದ್ಧತಿ ಇರ್ತದೆ. ಆದರೆ ಇವು ಬಡವ ಇರೋದ್ರಿಂದ ಇವಂಗೆ ಏನೂ ಕೊಡ್ಲಿಕ್ಕೆ ಆಗೋದಿಲ್ಲ ಅಂತ ಗುರುಗಳೇನು ಹೇಳ್ತಾರೆ, ನೀ ಏನೂ ಕೊಡೋದು ಬೇಡಪ್ಪ, ನೀ ವಿದ್ಯಾ ಕಲ್ತು ಹೋದಿಲ್ಲ ಅದೇ ನನಗೆ ಖುಷಿ ಆಯಿತು ಅಂಥೇಳಿ. ಆದರೂ ಆ ಕೌಸ್ತೇಯ ಏನು ಮಾಡ್ತಾನೆ, ನಾನು ಗುರು ದಕ್ಷಿಣೆಯಾಗಿ ನಿಮಗೆ ಏನನ್ನಾದರೂ ಕೊಡಲೇಬೇಕು, ಅದಕ್ಕೆ ನಾನು ನಿಮಗೆ ಏನು ಕೊಡಲಿ ಅಂಥೇಳಿ ಕೇಳಲಿಕ್ಕೆ ಶುರು ಮಾಡ್ತಾನೆ. ಆಗ ಗುರುಗಳಿಗೆ ಸಿಟ್ಟು ಬರ್ತದೆ, ಹತ್ತು ಲಕ್ಷ ಸುವರ್ಣ ನಾಣ್ಯವನ್ನು ಕೊಡು ನನಗೆ ಅಂತ ಹೇಳಿಬಿಡ್ತಾರೆ. ಆಗ ಕೌಸ್ತೇಯನಿಗೆ ಏನು ಮಾಡಬೇಕಪ್ಪ, ಇಷ್ಟು ಹತ್ತು ಲಕ್ಷ ಸುವರ್ಣ ನಾಣ್ಯವನ್ನು ನಾನು ಹೇಗೆ ಸಂಪಾದನೆ ಮಾಡಲಿ ಅಂಥೇಳಿ ಚಿಂತೆಯಲ್ಲಿಯೇ ಆ ರಘು ಮಹಾರಾಜನ ಹತ್ರ ಬರ್ತಾನೆ. ಆ ರಘು ಮಹಾರಾಜ ಏನು ಮಾಡ್ತಿರ್ತಾನಂದರೆ, ಪ್ರತಿ ಹನ್ನೆರಡು ವರ್ಷಕ್ಕೊಮ್ಮೆ ತನ್ನ ಪತ್ನಿ ಸಮೇತನಾಗಿ ರಾಜಭಂಡಾರದ ಸಮಸ್ತ ಧನ ಕನಕಗಳನ್ನು ಪ್ರಜೆಗಳಿಗೆ ದಾನ ಕೊಡುವಂಥ ಪರಿಪಾಠ ಇಟ್ಕೊಂಡಿರ್ತಾನೆ ಪ್ರತಿ ಹನ್ನೆರಡು ವರ್ಷಕ್ಕೊಮ್ಮೆ. ಈ ರೀತಿಯಾಗಿ ಅವ ಆ ದಿನ ಎಲ್ಲ ಹಿಂದಿನ ದಿನವೇ ಎಲ್ಲವನ್ನ ಕೊಟ್ಟು ಖಾಲಿ ಮಾಡ್ಕೊಂಡ್ಬಿಟ್ಟಿರ್ತಾನೆ. ರಘು ಮಹಾರಾಜ ಬಹಳಷ್ಟು ಧಾರ್ಮಿಕ ಇರ್ತಾನೆ. ಆತ ತನ್ನ ತಪಸ್ಸಿನ ಬಲದಿಂದ ಮತ್ತೆ ಆ ರಾಜಭಂಡಾರವನ್ನು ತುಂಬಿಸ್ತಿರ್ತಾನೆ. ಆದ್ರೆ ಅದಕ್ಕೆ ಕೆಲವು ದಿನಗಳು ಬೇಕಾಗಿರ್ತದೆ, ಕೆಲವು ದಿನಗಳು ಬೇಕಾಗ್ತಿರ್ತದೆ. ಹೀಗಾಗಿ ಆ ರಾಜಭಂಡಾರ ಎಲ್ಲ ಖಾಲಿ ಆಗ್ಬಿಟ್ಟಿರ್ತದೆ. ಅಂತಹ ಸಮಯದಲ್ಲಿ ಕೌಸ್ತೇಯ ಬಂದು, ನನಗೆ ಹೆಂಗಾದರೂ ಮಾಡಿ ಹತ್ತು ಲಕ್ಷ ಸುವರ್ಣ ನಾಣ್ಯವನ್ನು ಕೊಡು, ನಾನು ನನ್ನ ಗುರುಗಳಿಗೆ ಹೋಗಿ ದಾನವಾಗಿ ಕೊಡಬೇಕು, ಗುರುದಕ್ಷಿಣೆಯಾಗಿ ಕೊಡಬೇಕು ಅಂತೇಳಿ. ಆಗ ರಾಜ್ಯಕೋಶ ಬರಿದಾಗ್ಬಿಟ್ಟದ, ನಾನು ಏನು ಮಾಡಲಿ ಅಂಥೇಳಿ. ಆದರೆ ರಘು ಮಹಾರಾಜ ಯಾರನ್ನು ಬಂದವ್ರನ್ನೂ ಹಂಗೆ ಕಳಿಸ್ಬಾರ್ದು ಅಂಥೇಳಿ ಆತ ಹೇಳ್ತಾನೆ, ನನ್ನ ಹತ್ರ ಏನೂ ಕೊಡಲಿಕ್ಕಿಲ್ಲ, ಆದರೆ ಕುಬೇರ್ನ ಮೇಲೆ ಯುದ್ಧವನ್ನು ಮಾಡ್ತೀನಿ, ಯುದ್ಧವನ್ನು ಮಾಡಿ ನಿನಗೆ ಹತ್ತು ಲಕ್ಷ ಸುವರ್ಣ ನಾಣ್ಯವನ್ನು ಕೊಡ್ತೇನೆ ಅಂಥೇಳಿ. ಆಗ ಕೌಸ್ತೇನನ್ನು ಕರ್ಕೊಂಡು ಕುಬೇರ್ನ ಮೇಲೆ ಯುದ್ಧವನ್ನು ಮಾಡಬೇಕಂತ ಹೊರಟಿ ಹೊರಟಿರುವಂಥ ಸಂದರ್ಭದಲ್ಲಿ ರಾತ್ರಿ ಆಗ್ಬಿಡ್ತದೆ. ಆತ ಏನು ಮಾಡ್ತಾನೆ, ಅಲ್ಲಿ ಒಂದು ಶಮಿ ವೃಕ್ಷ ಅಂತಂದರೆ ಬನ್ನಿ ಮರದ ಒಂದು ಸಮೂಹ ಇರ್ತದೆ. ಆ ಮಧ್ಯದಲ್ಲಿ ಏನು ಮಾಡ್ತಾರೆ, ಇವತ್ತು ಇಲ್ಲಿಯೇ ವಿಶ್ರಾಂತಿ ತೆಗೆದುಕೊಂಡು ಬಿಡೋಣ, ಮತ್ತು ನಾಳೆ ಯುದ್ಧಕ್ಕೆ ಹೋಗೋಣ ಅಂಥೇಳಿ ಆ ರಾತ್ರಿ ಅಲ್ಲಿಯೇ ಮಲ್ಕೊಂಡ್ಬಿಡ್ತಾರೆ. ಈ ವಿಷಯ ಕುಬೇರನಿಗೆ ತಿಳಿತದ. ಕುಬೇರ ಅಂತಾನೆ, ಇಂತಹ ಒಂದು ಒಳ್ಳೆಯ ಒಂದು ಆ ಪಾಪ ಬಂದಂಥ ಆ ಒಂದು ವಿದ್ಯಾರ್ಥಿಗೆ ಸಹಾಯ ಮಾಡಲಿಕ್ಕೆ ಈತ ನನ್ನ ಮೇಲೆ ಯುದ್ಧಕ್ಕೆ ಬರ್ಲಿಕತ್ತಾನ, ಅದಕ್ಕಾಗಿ ಈತನ ಉದ್ದೇಶ ಈಡೇರಲಿ ಅಂಥೇಳಿ ಮನಸ್ಸಿನಲ್ಲಿ ಅಂದ್ಕೊಂಡು ಆ ಏನು ಮರಗಳಿರ್ತದಲ್ಲ, ಬನ್ನಿ ಮರದ ಎಲೆಗಳೆಲ್ಲ ಸುವರ್ಣಮಯವಾಗಲಿ ಅಂಥೇಳಿ ಆ ಬನ್ನಿ ಮರದ ಎಲೆಗಳೆಲ್ಲ ಸುವರ್ಣ ನಾಣ್ಯಗಳಾಗ್ಬಿಡ್ತಾವ. ಮಾ ಮಾರನೇ ದಿವಸ ರಘು ಮಹಾರಾಜ ಎದ್ದು ದೇವರ ಸ್ಮರಣೆಯನ್ನು ಮಾಡಿ ಕಣ್ ತೆಗೆದು ನೋಡ್ತಾನೆ, ಆ ಎಲೆಗಳೆಲ್ಲ ಬಂಗಾರದ ನಾಣ್ಯಗಳಾಗ್ಬಿಟ್ಟಿರ್ತವೆ. ಆಗ ಯೋಚನೆ ಮಾಡ್ತಾನೆ, ಕುಬೇರನ ಹತ್ರ ಹೋಗಿ ಯಾಕೆ ನಾವು ಯುದ್ಧವನ್ನು ಮಾಡಬೇಕು, ಇಲ್ಲಿಯೇ ಭಗವಂತ ನಮಗೆ ಎಲ್ಲವನ್ನ ಕೊಟ್ಟಿದ್ದಾನೆ ಅಂತ ಹೇಳಿ ಆತನಿಗೆ ಸಾವಿರ ಸುವರ್ಣ ನಾಣ್ಯಗಳನ್ನು ಕೊಟ್ಟು ಕಳಿಸ್ತಾನೆ. ನಂತರ ರಘು ಮಹಾರಾಜ ಆಸ್ಥಾನಕ್ಕೆ ಬಂದಾಗ ಆತನ ಭಂಡಾರ ಕೂಡ ಸುವರ್ಣ ನಾಣ್ಯಗಳಿಂದ ತುಂಬಿಟ್ಟಿರ್ತಂತ. ಯಾವ ಸ್ಥಳದಲ್ಲಿ ಹೋಗಿ ಬನ್ನಿ ಮರದ ಕೆಳಗೆ ಹೋಗಿ ನಾನು ಮಲ್ಕೊಂಡಿರೋದ್ರಿಂದ ನನ್ನ ಎಲ್ಲ ಸಂಕಷ್ಟಗಳು ದೂರಾಯಿತು, ಅದಕ್ಕೆ ಇವತ್ತಿಗೂ ಕೂಡ ಆ ಬನ್ನಿ ಮರದ ಎಲೆಯನ್ನು ಬಂಗಾರ ತಗೊಂಡು ಬಂಗಾರದ ಹಂಗಿರೋಣ ಅಂತಲೇ ನಾವು ಹೇಳ್ತೀವಿ. ಅಂದರೆ ಬಂಗಾರದಷ್ಟು ಒಳ್ಳೆಯ ಮಹತ್ವ ಅದಕ್ಕಿರ್ತದೆ. ನಾಳೆ ದಿವಸ ಅದನ್ನು ನಾವು ಒಂದು ಪೂಜೆ ಅಂದರೆ ವಿಜಯಾ ಮುಹೂರ್ತದಲ್ಲಿ ಅದನ್ನು ನಾವು ಕಟ್ಟಿ ನಮ್ಮ ಒಂದು ನಾಣ್ಯ ಬಂಗಾರ ಬೆಳ್ಳಿ ಇಡುವಂಥ ಸ್ಥಾನದಲ್ಲಿ ಇಟ್ಟರೆ ನಮ್ಮ ಏನು ಕಷ್ಟವೆಲ್ಲವೂ ತೀರಿ ಹೋಗ್ತದೆ ಅನ್ನೋದಕ್ಕೆ ಈ ಒಂದು ನಿಮಗೆ ವಿಷಯವನ್ನು ತಿಳಿಸ್ಕೊಟ್ಟೇನಿ. ಇದಕ್ಕೆ ಒಂದು ಪುರಾಣದ ಹಿನ್ನೆಲೆ ಕಥೆಯದ, ಅದಕ್ಕಾಗಿ ಕಥೆ ಸಹಿತವಾಗಿ ನಿಮಗೆ ತಿಳಿಸ್ಕೊಟ್ಟೇನಿ. ನಾಳೆ ದಿವಸ ವಿಜಯ ಮುಹೂರ್ತದಲ್ಲಿ ಒಂದು ಮುಷ್ಟಿ ಬನ್ನಿ ಎಲೆಗಳನ್ನು ಪೂಜೆಯನ್ನು ಮಾಡಿ ಆ ನಿಮ್ಮ ಬ ಭಂಡಾರದಲ್ಲಿ ಇಟ್ಟರೆ ನಿಮ್ಮ ಸಂಕಷ್ಟಗಳೆಲ್ಲವೂ ದೂರ ಆಗ್ತದೆ. ಈ ರೀತಿಯಾಗಿ ಪೂರ್ಣ ವಿವರವಾಗಿ ವಿಷಯವನ್ನು ತಿಳಿಸ್ಕೊಟ್ಟೇನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.